Hi friends, ಎಲ್ರಿಗೂ ನಮಸ್ತೆ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸುಮಾರು ಆಲ್ರೆಡಿ ಆರು ಗಂಟೆ ಆಗಿದೆ ಬೆಳಗಿನ ಜಾವ. ನಾನು ಅಷ್ಟರಲ್ಲೇ ರೆಡಿಯಾಗಿದ್ದೀನಿ. ಶ್ರಾವಣಿಗೆ ಇವತ್ತು ಟೂ ಅವರ್ಸ್ ಅಷ್ಟೇ ಸ್ಕೂಲ್ ಇರೋದು, ಕ್ರಿಸ್ಮಸ್ ಸೆಲೆಬ್ರೇಷನ್ ಅಷ್ಟೇ ಇರುವಂಥದ್ದು. ನಾನು ಬೆಂಗಳೂರಿಗೆ ಹೋಗ್ತಿದ್ದೆ, ಅವಳನ್ನು ಕೂಡ ಕರ್ಕೊಂಡು ಹೋಗೋಣ ಅಂತೇಳಿ ಬಾ ಅಂತ ಕರೆದ್ರೆ ಅವಳು ಬರ್ತಾ ಇಲ್ಲ. ಎರಡು ಅವರ್ ಫಂಕ್ಷನ್ ಮುಗಿಸ್ಕೊಂಡು ಹೋಗೋಣ ನಾವು ಅಂತ ಕೇಳ್ತಾ ಇದ್ಲು. ಬಟ್ ಲೇಟ್ ಆಗುತ್ತೆ ನನಗೆ ಹೋಗೋದಕ್ಕೆ ಅಂತೇಳಿ ಅವಳಿಗೆ ಯಾವುದಾದ್ರೂ ಒಂದು ಡಿಸೈಡ್ ಮಾಡು ಅಂತ ಕೇಳಿದ್ರೆ ಅವಳಿಲ್ಲ, ನಾನು ಸ್ಕೂಲ್ಗೆ ಹೋಗ್ತೀನಮ್ಮ ಅಂತ ಹೇಳಿದ್ಲು. ಹಾಗಾಗಿ ಅವಳನ್ನ ಸ್ಕೂಲಿಗೆ ಹೋಗ್ಲಿ ಅಂತೇಳಿ ಬಿಟ್ಟು ಹೋಗ್ತಾ ಇದ್ದೀನಿ. ಇವತ್ತು ಕಲರ್ ಡ್ರೆಸ್ ಇರೋದ್ರಿಂದ ಅವಳೇ ಜಡೆ ಬಾಚ್ಕೊತಾಳೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತೇಳಿ ಬಿಟ್ಟು ಹೋಗ್ತಾ ಇದ್ದೀನಿ. ಇವಾಗ ರಾಘು ನನ್ನನ್ನು ಬಸ್ ಸ್ಟಾಪ್ಗೂ ಕೂಡ ಬಿಟ್ಟು ಹೋದರು. ಇವಾಗ ನಾನು ಟಿಕೆಟ್ ತೊಗೊಳೋದಕ್ಕೆ ಅಂತ ನಿಂತಿದ್ದೀನಿ. ಈ ರಾಮನಗರ, ಚನ್ನಪಟ್ಟಣ, Madhur ಎಲ್ಲ ಸ್ಟಾಪ್ ಕೊಟ್ಕೊಂಡು ಬೆಂಗಳೂರಿಗೆ ಹೋಗುವಂಥ ಬಸ್ಗೆ ಅಲ್ಲೇ ಟಿಕೆಟ್ ಕೊಡ್ತಾರೆ, ಅಂದರೆ ಬಸ್ಸಲ್ಲೇ ಟಿಕೆಟ್ ಕೊಡ್ತಾರೆ. ನಾವು ನಾನ್ ಸ್ಟಾಪ್ ಬಸ್ಗೆ ಗಾಡಿಗೆ ಹತ್ತಿದಾಗ ನಾವು ಇಲ್ಲಿ ಸೈಡಲ್ಲಿ ಒಂದು ಕ್ಯಾಬಿನ್ ಥರ ಇಟ್ಟಿದ್ದಾರೆ, ಅಲ್ಲಿ ಟಿಕೆಟ್ ತೊಗೊಂಡು ಹತ್ತಬೇಕು. ಇದು ಎಲ್ಲೂ ನಿಲ್ಲಿಸೋದಿಲ್ಲ, ಇವಾಗ ಹೈವೇ ಆಗಿರೋದ್ರಿಂದ ಮೇಲ್ಗಡೆ ಆ ರೋಡಲ್ಲಿ ಹೋಗುವಂಥದ್ದು. ಹಾಗಾಗಿ ಒಂದು ಟೂ ಅವರ್ಗೆಲ್ಲ ಕೆಂಗೇರಿಗೆ ಬಂದ್ಬಿಡ್ತಾರೆ, ಎಲ್ಲೂ ಸ್ಟಾಪ್ ಇಲ್ವಲ್ಲ, ನಾನ್ ಸ್ಟಾಪ್ ಗಾಡಿ. ಹಾಗಾಗಿ ಆಲ್ಮೋಸ್ಟ್ ಈಗ ರಾಜರಾಜೇಶ್ವರಿ ನಗರದ ಹತ್ತತ್ರ ಬಂದಿದ್ದೀನಿ ನಾನು. ನಾನು ಬೆಂಗಳೂರಲ್ಲಿ ಹೊರಟಾಗ ನಮ್ಮ ಅಕ್ಕವರು Madhur ಲ್ಲಿ ಹೊರಟಿದ್ರು. ಅವರು ಕೂಡ ನನಗಿಂತ ಒಂದು ಹತ್ತು ನಿಮಿಷ ಬೇಗ ಹೊರಟಿದ್ರು ಅಷ್ಟೇ, ಅಷ್ಟೊಂದೇನು ಡಿಫ್ರೆನ್ಸ್ ಇರಲಿಲ್ಲ. ಅಂದರೆ ಬೇಗ ಬರ್ಬೋದು, ಬಟ್ ಕೆಂಗೇರಿಯಿಂದ ಮುಂದೆ ಹೋಗೋದು ಸ್ವಲ್ಪ ಕಷ್ಟ, ಟ್ರಾಫಿಕ್ಕು. ಇವಾಗ ಅಕ್ಕರು ಕೂಡ ಪಿಕ್ ಮಾಡಿಕೊಂಡು ಮೂರು ಜನ ಇವಾಗ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ನಾವು ಆಟೋದಲ್ಲಿ ಹೋಗ್ಬೇಕಾದ್ರೆ ಇದು ರೋಡು ತಾರ್ ರೋಡಲ್ಲ, ಇದು ಸಿಮೆಂಟ್ ರೋಡು. ಎಣ್ಣೆ ಏನೋ ಏನೋ ಪಾಪ ಚೆಲ್ಬಿಟ್ಟಿದ್ದಾರೆ. ಒಂದೇ ಸಲ ಮೂರ್ನಾಲ್ಕು ಗಾಡಿ ಸ್ಕಿಡ್ಡಾಗಿ ಬಿದ್ದಿದ್ದಾರೆ ಪಾಪ. ಒಬ್ರಿಗೆ ಮಂಡಿ ಅಂತೂ ಏಟಾಗಿತ್ತು. ಬಟ್ ಅಂದರೆ ಗಾಡಿ ಫಾಸ್ಟ್ ಮೂವಿಂಗ್ ಇರಲಿಲ್ವಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಏಟಾಗಿತ್ತು. ನನಗಂತೂ ಭಯನೇ ಆಯಿತು. ಈ ತಾರ್ ರೋಡ್ಗಿಂತ ಸಿಮೆಂಟ್ ರೋಡ್ ಡೇಂಜರ್ ಅಂತ ಅನಿಸುತ್ತೆ, ನನಗಂತೂ ಗೊತ್ತಿಲ್ಲ. ಇವಾಗ ಆಲ್ಮೋಸ್ಟ್ ನಾವು ಈಗ ಬಸವನಗುಡಿ ಹತ್ತತ್ರ ಬಂದಿದ್ದೀವಿ. ಬಸವನಗುಡಿಲಿ ನಮ್ಮ ಆಂಟಿ ಮನೆಗೆ ಹೋಗೋಣ ಅಂತೇಳಿ ಬರ್ತಾ ಇದ್ದೀನಿ. ನಾನು ಮದುವೆಗಿಂತ ಮುಂಚೆ ಒಂದು ಹದಿಮೂರು ವರ್ಷದ ಹಿಂದೆ ನಾನು ಒಂದು ಆರರಿಂದ ಏಳು ತಿಂಗಳು ಇಲ್ಲೇ ಇದ್ದೆ. ಅದೇ ರೋಡನ್ನ ನೋಡ್ಕೊಂಡು ಬರ್ತಾ ಇದ್ದೆ ನಾನು. ಇಲ್ಲಿ first time Domino's pizza pizza ತಿಂದಿದ್ದು. ಮತ್ತು ಈ ರೋಡಲ್ಲೆಲ್ಲ ಸ್ವಲ್ಪ ಒಡ್ಡಾಡಿದ್ದೆ ನಾನು, ಅಂದರೆ ಆಂಟಿ ಜೊತೆ ಹೋಗೋದು ಬರೋದು. ಮತ್ತು ಬೆಳಗ್ಗೆ ಟೈಮು ಇಲ್ಲಿ ಹಾಲು ಕರೀತಾರೆ ಹಸುನಲ್ಲಿ, ಹಾಲು ಹಾಲು ತೊಗೊಳೋದಕ್ಕೆ ಅಂತೇಳಿ ಡೈಲಿ ಬರ್ತಿದ್ದೆ. ಹಾಗಾಗಿ ಸ್ವಲ್ಪ ಪರಿಚಯ ಇರೋ ಏರಿಯಾ ಅಲ್ವಾ, ಹಾಗೆ ಸುತ್ತ ನೋಡ್ಕೊಂಡು ಹೋಗ್ತಾ ಇದ್ದೆ. ನನಗೆ ತುಂಬ ದಿನ ಆದಮೇಲೆ ಬಂದಿದ್ದಲ್ವ, ಹಾಗಾಗಿ ಒಂಥರ ಖುಷಿ ಆಗ್ತಾಯಿತ್ತು ನೋಡೋದಕ್ಕೂ ಕೂಡ.
ಇಲ್ಲಿ ಕಡಲೆಕಾಯಿ ಪರ್ಸೆ ಕೇಳಿರ್ತೀರ, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತೀರ. ಕಡೆ ಕಾರ್ತಿಕ ಸೋಮವಾರದಲ್ಲಿ ಕಡಲೆಕಾಯಿ ಪರ್ಸೆ ತುಂಬ ಗ್ರ್ಯಾಂಡಾಗಿ ನಡೆಯುತ್ತೆ ಇಲ್ಲಿ ದೊಡ್ಡ ಗಣೇಶನ ದೇವ್ ದೇವಸ್ಥಾನದ ಹತ್ರ. ಮತ್ತು ದೊಡ್ಡ ಬಸವ ಅದು ಕೂಡ ಇಲ್ಲೇ ಇರುವಂಥದ್ದು, ಅದು ಮುಂದೆ ಇದೆ. ಇವಾಗ ನಾವು ಇಲ್ಲಿ ದರ್ಶನ ಮಾಡಿಕೊಂಡು ಆ ದೇವಸ್ಥಾನಕ್ಕೂ ಹೋಗೋಣ ಅಂತೇಳಿ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಆಂಟಿ ಬಂದು ಇಲ್ಲೇ ಬಸವನಗುಡಿಗೆ ಮದುವೆ ಆಗಿರೋದ್ರಿಂದ ಚಿಕ್ಕಪ್ಪ ಇಲ್ಲಿ ಲೋಕಲ್ ಅವರೇನೆ, ಹಾಗಾಗಿ ಅವರು ಇಲ್ಲೇ ದೇವಸ್ಥಾನದ ಹತ್ರ ಅಂಗಡಿ ಇಟ್ಕೊಂಡು ಅವರು ಇದ್ದಿದ್ದು. ಇವಾಗೂ ಕೂಡ ಅವ್ರಿಗೆ ಅಂಗಡಿನೇ ಇದೆ ಇಲ್ಲಿ ದೇವಸ್ಥಾನದ ಹತ್ರ. ತೆಂಗಿನಕಾಯಿ ಹಣ್ಣು ಎಲ್ಲ ಮಾರ್ತಾರಲ್ಲ ಅದು. ಇವಳು ನನ್ನ ತಂಗಿ, ಅಂದರೆ ಇವಳು ಸಾಫ್ಟ್ವೇರೇ, ಅಂದರೆ ವರ್ಕ್ ಫ್ರಮ್ ಹೋಮ್ ಮಾಡ್ತಾಳೆ. ಅಂದರೆ ಕಡಲೆಕಾಯಿ ಪರ್ಸೆಲಿ ಸ್ವಲ್ಪ ಜನ ಜಾಸ್ತಿ ಇರೋದ್ರಿಂದ ಅವ್ರ ಅಮ್ಮಂಗೆ ಹೆಲ್ಪ್ ಮಾಡೋದಕ್ಕೆ ಅಂತೇಳಿ ರಜಾ ಹಾಕಿದ್ಲಂತೆ. ಇವತ್ತು ಅವ್ರ ಮನೇಲೇ ಫಂಕ್ಷನ್ ಇದ್ರೂ ಕೂಡ ಅವಳು ರಜಾ ಹಾಕ್ಲಿಕ್ಕೆ ಆಗ್ತಾಯಿಲ್ಲ ಅಕ್ಕ, ಎಲ್ಲ ಕ್ರಿಸ್ಮಸ್ಗೆ ತುಂಬ ರಜಾ ತೊಗೊಬಿಟ್ಟಿದ್ದಾರೆ, ಹಾಗಾಗಿ ಕೆಲಸ ಮಾಡ್ತಿದ್ದೀನಿ ಅಂತೇಳಿ ವ್ಯಾಪಾರನೂ ಮಾಡಿಕೊಂಡು ಅಲ್ಲೇ ಅಂಗಡಿಲೂ ಕೂಡ ಕೆಲಸ ಮಾಡ್ತಾಯಿದ್ಲು. ಹಾಗೆ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ದೇವಸ್ಥಾನಕ್ಕೂ ಕೂಡ ಹೊರಟ್ವಿ. ಬಟ್ ದೇವಸ್ಥಾನದ ಒಳಗಡೆ ಎಲ್ಲ ವೀಡಿಯೋ ಮಾಡೋಂಗಿಲ್ಲ, ಹಾಗಾಗಿ ಮಾಡಲಿಲ್ಲ. ಇದು ತುಂಬ ದೊಡ್ಡ ಗಣೇಶ ಅಂತಲೇ ಹೇಳ್ಬೋದು. ಅಂದರೆ ಒಂದೇ ಸಲ ಈ ಎರಡು ಸೈಡು ಕೂಡ ನೋಡಿಕೊಂಡು ಬರ್ಬೋದು, ಅಷ್ಟು ದೊಡ್ಡ ಗಣೇಶ. ತುಂಬ ಚೆನ್ನಾಗಿ ಮಾಡ್ತಾರೆ. ನಾನೊಂದು ಗಣೇಶ ಹಬ್ಬದಲ್ಲಿ ಒಂದು ದಿವ್ ಒಂದು ವರ್ಷ ಇದ್ದೆ ಇಲ್ಲಿ. ಆವಾಗ ಬೆಣ್ಣೆ ಅಲಂಕಾರದಿಂದ ಹಿಡಿದು ಎಲ್ಲ ಒಂದು ಒಂದು ವರ್ಷ ಕಡಲೆಕಾಯಿ ಪರ್ಸೆಲ್ಲೂ ಕೂಡ ಇದ್ದೆ, ಮತ್ತು ಗಣೇಶನ ಹಬ್ಬದಲ್ಲೂ ಕೂಡ ಇದ್ದೆ. ಹಾಗಾಗಿ ನನಗೆ ಅದೆಲ್ಲ ನೆನಪಾಗ್ತಾ ಇತ್ತು. ಈ ಇತ್ತೀಚೆಗೆ ಕಡಲೆಕಾಯಿ ಪರಿಸೆ ಮುಗ್ದಿರೋದ್ರಿಂದ ಈ ಚಿತ್ರಗಳೆಲ್ಲ ಹಂಗಂಗೆ ಇದೆ, ನೋಡೋದಕ್ಕೆ ಮಾತ್ರ ತುಂಬ ಖುಷಿ ಆಯ್ತಾಯಿತ್ತು. ನಾವು ಕಡಲೆಕಾಯಿ ಪರ್ಸೆಗೆ ಬರದೇ ಇದ್ರೂ ಅದನ್ನ ನೋಡಿ ಓ ಇದೇ ಥರ ಇರುತ್ತೆ ಜಾತ್ರೆ ಅನ್ನೋ ಥರ ಇತ್ತು. ಇವಾಗ ನಾವು ಗಣೇಶನ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಮೇಲ್ಗಡೆ ಬಸವಣ್ಣನ್ನು ಕೂಡ ನೋಡೋಕೆ ಹೋಗ್ತಿದ್ದೀವಿ. ಅಲ್ಲೂ ಕೂಡ ವಿಡಿಯೋ ಮಾಡೋಂಗಿಲ್ಲ. ಆಲ್ಮೋಸ್ಟ್ ಇವಾಗ ಯಾವುದೇ ದೇವಸ್ಥಾನಗಳಲ್ಲಿ ವಿಡಿಯೋ ಅಲೋ ಇರೋದಿಲ್ಲ. ಅದರಲ್ಲೂ ಗೌರ್ಮೆಂಟ್ಗೆ ಅಲರ್ಟ್ ಆಗಿರೋ ದೇವಸ್ಥಾನಗಳಲ್ಲಿ ವಿಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾನು ವಿಡಿಯೋವನ್ನು ತೋರಿಸ್ಲಿಲ್ಲ. ಯಾರೆಲ್ಲ ಕಡಲೆಕಾಯಿ ಪರ್ಸೆಗೆ ತುಂಬ ಜನ ನನಗೆ ಗೊತ್ತಿರೋರು ಕೂಡ ಹೋಗಿದ್ರು. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದಾಗ ಯಾರೆಲ್ಲ ಹೋಗಿದ್ರಿ, ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇದು ಬಸವನಗುಡಿ ಒಂಥರ ಆಗ ಹಳ್ಳಿ ಅಂತಲ್ವ, ಹಾಗಾಗಿ ತುಂಬ ಇದು ಪಾರ್ಕ್ ತುಂಬ ಚೆನ್ನಾಗಿದೆ ಇಲ್ಲಿ. ಸುತ್ತ ಬಿಲ್ಡಿಂಗ್ಗಳಿದ್ರೂ ಪಾರ್ಕಿಗೆ ಮಾತ್ರ ತುಂಬ ಮೇಂಟೈನ್ ಮಾಡಿದ್ದಾರೆ. ಹೋದ್ಸಲ ಶ್ರಾವಣಿ ಬಂದಾಗಂತೂ ಪಾರ್ಕಲ್ಲಿ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ಲು. ಮತ್ತು ಮಕ್ಳಿಗಂತೂ ತುಂಬ ಚೆನ್ನಾಗಿದೆ ಇಲ್ಲಿ. ಅವೆರಡೇ ದೇವಸ್ಥಾನ ಅಲ್ಲದೇ ಎಕ್ಸ್ಟ್ರಾ ತುಂಬ ದೇವಸ್ಥಾನಗಳಿದೆ ಇಲ್ಲಿ. ಆ ದೇವಸ್ಥಾನಗಳು ಕೂಡ ದರ್ಶನ ಮಾಡ್ಕೋಬೋದು. ಏನೋ ಒಂಥರ ಚೆನ್ನಾಗಿರುತ್ತೆ. ಸಿಟಿ ಮಧ್ಯದಲ್ಲಿ ಈ ಥರ ಒಂಥರ ಮರ ಗಿಡಗಳು ಇರುವಂಥ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿದೆ. ಈ ಈ ರೋಡಲ್ಲಿ ತುಂಬ ದೇವಸ್ಥಾನಗಳು ಇದೆ. ಆಂಜನೇಯನ ದೇವಸ್ಥಾನ ಆಗಿರ್ಬೋದು, ಮತ್ತು ಕೃಷ್ಣನ ದೇವಸ್ಥಾನ, ಸುಮಾರು ದೇವಸ್ಥಾನ ಇತ್ತು. ನಾವು ಹಾಗೇನೆ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಕೈ ಮುಕ್ಕೊಂಡು ಕೂಡ ಬಂದ್ವಿ.
ಅದನ್ನು ಮುಗಿಸ್ಕೊಂಡು ಅದರಿಂದ ಮುಂದಕ್ಕೆ ಒಂದು ಕೃಷ್ಣನ ದೇವಸ್ಥಾನ ಇತ್ತು. ಇದು ಆರ್ಟಿಫಿಷಿಯಲ್ ಕಲ್ಬಂಡೆ, ರಿಯಲ್ ಅಲ್ಲ, ನೋಡೋದಕ್ಕೆ ರಿಯಲ್ ಥರನೇ ಕಾಣಿಸುತ್ತೆ, ಆರ್ಟಿಫಿಷಿಯಲ್ ಆಗಿ ಮಾಡಿರುವಂಥದ್ದು. ಇದು ಅಷ್ಟೇ ತುಂಬ ಚೆನ್ನಾಗಿತ್ತು. ಗುಹೆ ಒಳಗಡೆ ಹೋಗೋ ಥರ ಫೀಲು. ನಾನು ಹೊರಗಡೆಯಿಂದ ನೋಡಿದ್ದೆ ಮೊದಲು, ಒಳಗಡೆ ಯಾವತ್ತೂ ಹೋಗಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಹೋಗಿದ್ದು. ತುಂಬ ಚೆನ್ನಾಗಿತ್ತು ಇಲ್ಲೂ ಕೂಡ. ಏನೋ ಒಂಥರ ಗುಹೆ ಒಳಗಡೆನೆ ಬಂದಿದ್ದೀವೇನೋ ಅಂತ. ಇದು ಬೆಂಗಳೂರಲ್ಲಿದೆ ಅನ್ನೋದಕ್ಕೆ ನಂಬಕ್ಕೆ ಆಗೋದಿಲ್ಲ. ಹಾಗೆ ಅಲ್ಲಿ ದರ್ಶನ ಮುಗಿಸ್ಕೊಂಡು ನಾವು ಆಂಟಿ ಮನೆಗೆ ಬಂದಿದ್ದೀವಿ. ಆಂಟಿ ಮನೆಗೆ ಬಂದಿರುವಂಥದ್ದು ಚಿಕ್ಕಪ್ಪ ತೀರೋಗಿ ಒಂದು ವರ್ಷ ಆಯಿತು. ಇವತ್ತು ವರ್ಷ ತಿಥಿ ಅಂತೇಳಿ ಮಾಡ್ತಾಯಿದ್ರು, ಅದಕ್ಕೆ ನಾನು ಕೂಡ ಬಂದಿದ್ದೆ. ನಾನು ಇವ್ರ ಮನೇಲಿ ಇದ್ದಷ್ಟು ದಿನ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಚಿಕ್ಕಪ್ಪ. ಅವಳ ಮಗಳಿಗಿಂತನೂ ಒಂದು ಸ್ವಲ್ಪ ಜಾಸ್ತಿನೇ ನೋಡ್ಕೊಂಡಿದ್ದಾರೆ ಅಂತ ಹೇಳಿದ್ರು ತಪ್ಪಾಗಲ್ಲ. ಹಾಗಾಗಿ ಏನೋ ಒಂಥರ ಮೆಮೊರೀಸ್ ಅಲ್ವಾ, ಹಾಗಾಗಿ ನಾನು ಬಂದಿದ್ದೆ. ಅವ್ರಿಗೂ ಕೂಡ ಕೈ ಮುಗಿದು. ತುಂಬ ಒಳ್ಳೆಯವರು ನಮ್ಮ ಚಿಕ್ಕಪ್ಪ. ಅಂದರೆ ಮಕ್ಕಳು ಮದುವೆ ಮಾಡಲಿಲ್ಲ, ಅಷ್ಟು ಬೇಗ ಹೋಗ್ಬಿಟ್ರು, ಅದೊಂದೇ ಬೇಜಾರು ಅಷ್ಟೇ. ಪಾಪ ಇರಬೇಕಿತ್ತು ಅಂತ ಅನ್ನಿಸ್ತಾ ಇತ್ತು. ಹಾಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೂ ಕೂಡ ಊಟ ಮಾಡಿಕೊಂಡು ಹೊರಡಬೇಕಿತ್ತು. ಹಾಗೆ ಮನೆ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಾವು ಅವರೆಲ್ಲ ಕೈ ಮುಗಿಲಿ ಅಂತೇಳಿ ಒಳಗಡೆನೆ ರೂಮಲ್ಲಿ ಕೂತಿದ್ವಿ. ಹಾಗೆ ನಮ್ಮ ರಿಲೇಟಿವ್ಸು ಕೂಡ ಒಬ್ಬರು ಆಟೋ ಓಡಿಸ್ತಾರೆ ಅಲ್ಲೇನೆ ಬೆಂಗಳೂರಲ್ಲಿ, ಅವರೇ ಬಸ್ ಸ್ಟಾಪ್ ಹತ್ರ ಕೂಡ ಬಿಟ್ಕೊಟ್ರು. ಅಂದರೆ ನನಗೆ ನಮ್ಮ ತಾಯಿ ತಮ್ಮ ಸೋದ್ರ ಮಾವನೇ ಆಗಬೇಕು, ಹಾಗಾಗಿ ದುಡ್ಡು ಕೊಡೋಕೆ ಹೋಗ್ತಿದ್ಲು ನಮ್ಮ ಅಕ್ಕ ಬೇಡ ಅಂತೇಳಿ ಕಾಮಿಡಿ ಮಾಡ್ಕೊಳ್ತಾ ಇದ್ರು. ಹಾಗೆ ಇವಾಗ ಬಸ್ ಸ್ಟಾಪಿಗೆ ಬಂದಿದ್ದೀನಿ. ಇಲ್ಲೂ ಕೂಡ ರಶ್ಶೇನೆ. ಆ ಕಡೆಯಿಂದ ಬರಬೇಕಾದ್ರೆ ಎಷ್ಟು ರಶ್ ಇತ್ತೋ ಟಿಕೆಟ್ ತೊಗೊಳೋದಕ್ಕೆ ಅದೇ ಸೇಮು. ಟಿಕೆಟ್ ತೊಗೊಂಡು ಹತ್ತೋದ್ರಿಂದ ಒಂದು ಐದು ನಿಮಿಷ ಹತ್ತು ನಿಮಿಷ ಲೇಟ್ ಆಗ್ಬೋದು, ಬಟ್ ಬೇಗ ಹೋಗ್ಬೋದಲ್ಲ. ಅಂದರೆ ಸೆಟಲ್ ಬಸ್ಗಳು ತುಂಬ ಸಿಗುತ್ತೆ, ಬೇಗನೆ ಹತ್ಕೋಬೋದು, ಆದರೆ ತುಂಬ ಲೇಟ್ ಆಗುತ್ತೆ ಅಂತೇಳಿ ನಾನು ಆ ಬಸ್ಗೆ ಹತ್ತಲಿಲ್ಲ, ಟಿಕೆಟ್ ತೊಗೊಂಡೇ ಹತ್ತೆ. ನಾನು ಬರುವಷ್ಟರಲ್ಲಿ ಆಲ್ಮೋಸ್ಟ್ ಕತ್ತಲೆ ಆಗಿತ್ತು, ಹೆಜ್ಜೆ ಮಿಷಿನಲ್ಲೇ ರನ್ ಆಗ್ತಿದೆ. ನಾನು ಇನ್ನೂ ಒಂದು ಸಲನೂ ಹೆಜ್ಜೆ ಮಿಷಿನ್ಗೆ ಹೋಗಿಲ್ಲ. ನೋಡೋಣ, ಜನವರಿ ಎಂಡಿಂಗ್ ತನಕ ಇರುತ್ತೆ, ಯಾವಾಗಾದರೂ ಆದಾಗ ಹೋಗೋಣ ಅಂತೇಳಿ ಮನೆಗೆ ಬಂದೆ. ಅಷ್ಟರಲ್ಲಿ ಪಾಪ ಶ್ರಾವಣಿನ ಬಿಟ್ಟು ನಮ್ಮ ಮನೆಯವರು ಅಂಗಡಿಗೆ ಹೋಗಿದ್ರು. ಅಂದರೆ ಅವಳಿಗೆ ಅಭ್ಯಾಸ ಇದೆ, ಅಂದರೆ ನಾವು ಹೊರ್ಗಡೆಯಿಂದ ಲಾಕ್ ಹಾಕೊಂಡು ಹೋದರೆ ಅವಳು ಒಳಗಡೆ ಆರಾಮಾಗಿ ಅವಳಿಗೆ ಏನು ಕೆಲಸ ಬರುತ್ತೋ ಅದನ್ನು ಮಾಡಿಕೊಂಡು ಅಥವಾ ಟಿ ವಿ ನೋಡ್ಕೊಂಡು ಏನೋ ಒಂದು ಮಾಡ್ಕೊಂಡಿರ್ತಾಳೆ. ಅವಳಿಗೆ ಚಿಕ್ಕ ವಯಸ್ಸಿಂದ ಅಭ್ಯಾಸ ಇದೆ. ಯಾಕಂದರೆ ನಾ ನಾನೊಂದು ಶಿಫ್ಟು ರಾಘು ಒಂದು ಶಿಫ್ಟ್ ಇರಬೇಕಾದ್ರೆ ಮಿಡಲಲ್ಲಿ ಒಂದು ಒಂದೂವರೆ ಅವರ್ ಅವಳು ಒಬ್ಬಳೇ ಇರ್ತಿದ್ಲು, ಒಂದನೇ ಕ್ಲಾಸ್ ಹುಡುಗಿಯಿಂದನೇ ಇರ್ತಿದ್ಲು. ಹಾಗಾಗಿ ಏನೂ ಪ್ರಾಬ್ಲಮ್ ಇಲ್ಲ. ಹಾಗೆ ಬರಬೇಕಾದ್ರೆ ನಮಗೆ ಪಾರ್ಸಲ್ ಕೂಡ ಆಂಟಿ ಕೊಟ್ಟು ಕಳಿಸಿತ್ತು, ಅದನ್ನೆಲ್ಲ ಬಿಸಿ ಮಾಡಿ ಊಟಕ್ಕೆ ಹಾಕ್ಕೊಡ್ಬೇಕು. ಅಲ್ಲಿಂದ ಬರುವಷ್ಟರಲ್ಲಿ ಸಖತ್ತು ಟಯರ್ಡ್ ಆಗಿತ್ತು. ನಾನು ಇನ್ನೇನು ಕೆಲಸ ಮಾಡೋದು ಇರಲಿಲ್ಲ, ಆಗ್ತಾನೂ ಇರಲಿಲ್ಲ. ಹಾಗಾಗಿ ಇದೆಲ್ಲ ಬಿಸಿ ಮಾಡಬೇಕಲ್ವ, ಮತ್ತು ಹೊರ್ಗಡೆಯಿಂದ ತಂದಿರೋದು ಅಂದಮೇಲೆ ಸ್ವಲ್ಪ ಬೇಗನೆ ಬಿಸಿ ಮಾಡಿದ್ರೆ ಅದು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಹೋಗ್ಬಿಡುತ್ತೆ ಅಂತೇಳಿ ಬಿಸಿ ಮಾಡ್ತಾಯಿದ್ದೆ.
ಮಕ್ಕಳು ಶಾ ಹೊರ್ಗಡೆಗೆ ಹೋಗಿ ಬಂದ ತಕ್ಷಣ ಅವ್ರಿಗೇನು ಇಷ್ಟ ಆಗಿರುತ್ತೋ ಅದನ್ನು ತಂದರೆ ಒಂದು ಸ್ವಲ್ಪ ಖುಷಿಯಾಗಿರ್ತಾರೆ, ಇಲ್ಲಾಂದರೆ ಬೋರು ಅವ್ರಿಗೆ. ಹಾಗಾಗಿ ಒಂದು ಬಿಸ್ಕೆಟ್ ಕೂಡ ತಗೊಬಂದಿದೆ, ತಿನ್ಕೊಂಡ್ಲು. ಈಗ ಈ ಇವತ್ತಿನ ವಿಡಿಯೋ ಇಷ್ಟೇ. ನಿನ್ನ ನೆಕ್ಸ್ಟ್ ವಿಡಿಯೋನ ನಾನು ನಾಳೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿನ್ನೆ ನಾಳೆ ಬೆಳಗ್ಗೆ ಎದ್ದು ನಾನು ಸ್ವಲ್ಪ ಸಿಟಿಗೆ ಹೋಗಬೇಕಿತ್ತು, ಹಾಗಾಗಿ ಸಿಟಿಗೆ ರಾಘು ನಾನು ಇಬ್ಬರು ಹೋಗಿದ್ವಿ. ಅಂದರೆ ಶ್ರಾವಣಿನೂ ಕರ್ಕೊಂಡೋಗಿದ್ವಿ. ಇವಳಿಗೆ ಈಗ ಕ್ರಿಸ್ಮಸ್ ರಜೆ ಇದೆಯಲ್ವ, ಹಾಗಾಗಿ ಮನೇಲೇ ಇದ್ದಾಳೆ. ಹಾಗೆ ಶ್ರಾವಣಿನೂ ಕರ್ಕೊಂಡು ಹೋಗಿದ್ವಿ. ಮತ್ತು ಒಬ್ರಿಗೆ ಸೀರೆ ಕೊಡಿಸ್ಬೇಕಿತ್ತು. ನಿಮ್ಮ ಕಡೆನೂ ಈ ಥರ ಇದೆಯಾ? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಕಡೆ ಸುಮಾರು ಜನ ನನ್ನ ಫ್ರೆಂಡ್ಸು ಕೂಡ ಹೇಳಿದ್ರು ಮತ್ತು ರಿಲೇಟಿವ್ಸು ಕೂಡ ಹೇಳಿದರು ಅಕ್ಕಂದಿರಿಗೆ ಸೀರೆ ಉಡಿಸ್ಬೇಕು ಅಂತೇಳಿ. ಹಾಗಾಗಿ ತುಂಬ ದಿನ ಆಗಿತ್ತು ಹಂಗಂತ ಹೇಳ್ತಾನೆ ಇದ್ರಲ್ವ. ಇವಾಗ ಹೆಂಗಿದ್ರು ನಾನು ಬೀಗ್ರೂಟಕ್ಕೆ ಹೋಗ್ಬೇಕಿತ್ತು ನಾಳೆ ನಾಳಿದ್ದು, ಹಾಗಾಗಿ ಒಂದು ಸೀರೆ ತಗೊಳ್ಳೋಣ ಅಂತೇಳಿ ಸೀರೆ ತಗೊಂಡೆ ಅಕ್ಕಂಗೆ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಯಾವ್ದು ತೊಗೊಂಡೆ ಅಂತ. ಹಾಗೆ ಶ್ರಾವಣಿಗೂ ಕೂಡ ಒಂದು ಫ್ರಾಕ್ ತೊಗೊತಾ ಇದ್ದೀನಿ. ಅವಳಿಗೆ ನಾನೇನು ಜಾಸ್ತಿ ಬಟ್ಟೆ ತೊಗೊಳಲ್ಲ, ಅಂದರೆ ಈ ಥರದ ಫ್ರಾಕ್ ಎಲ್ಲ ತೊಗೊಳಲ್ಲ. ಟೀ ಶರ್ಟು ನೈಟ್ ಪ್ಯಾಂಟ್ಗಳು ತುಂಬ ತೊಗೊತೀನಿ, ಬಟ್ ಈ ಥರ ಗ್ರ್ಯಾಂಡ್ದೆಲ್ಲ ತೊಗೊಳಲ್ಲ. ಯಾಕಂದರೆ ಮೊದಲೆಲ್ಲ ಅವಳು ಹಾಕೊಳ್ಳೋಕೆ ಇಷ್ಟಪಡ್ತಿರ್ಲಿಲ್ಲ ಆ ಥರದ್ದು. ಇತ್ತೀಚೆಗೆ ಅವಳು ಅಮ್ಮ ನಾನು ಫ್ರಾಕ್ ಹಾಕ್ಕೊತೀನಿ, ಮಿಡಿ ಹಾಕ್ಕೊತೀನಿ ಅಂತ ಕೇಳ್ತಾಳೆ. ಬಟ್ ಈ ಥರ ಸೈಲೆಂಟಾಗಿರಬೇಕು, ಸ್ವಲ್ಪ ಚುಚ್ಚೋದು, ಜುಮ್ಕ ಚುಮ್ಕ ಥರ ಇರೋದು, ಆ ಥರದ್ದೆಲ್ಲ ಅವಳಿಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಸಿಟಿಲೇ ಇದೊಂದು ಅಂಗಡೀಲಿ ತುಂಬ ಚೆನ್ನಾಗಿ ಸಿಗುತ್ತೆ ಮತ್ತು ಕಡಿಮೆನೇ ಪ್ರೈಸ್ ಅಂತಲೇ ಹೇಳ್ಬೋದು, ಬಾರ್ಗಿನ್ ಕೂಡ ಮಾಡ್ಬೋದು ಅಂತೇಳಿ ಇದೇ ಅಂಗಡಿಗೆ ಬಂದೆ. ಇದೇ ಅಂಗಡೀಲಿ ನಾನು ಒಂದು ಡ್ರೆಸ್ ಕೂಡ ತೊಗೊಂಡೆ ಮತ್ತು ಮನ್ನರ್ಸಲ್ಲಿ ಒಂದು ಡ್ರೆಸ್ ತೊಗೊಂಡಿದ್ದೀನಿ. ಮನೆಗೆ ಹೋದ್ಮೇಲೆ ನಾನು ತೋರಿಸ್ತೀನಿ ಯಾವ ಥರ ಡ್ರೆಸ್ ತೊಗೊಂಡೆ ಅಂತ. ಕೆಲವೊಂದು ಅಂಗಡೀಲಿ ಫಿಕ್ಸೆಡ್ ರೇಟ್ ಇರುತ್ತೆ. ಫಿಕ್ಸೆಡ್ ರೇಟ್ಗಿಂತ ಈ ಥರ ಬಾರ್ಗಿನ್ ಮಾಡೋ ಅಂಗಡಿಲೂ ಕೂಡ ಬೆಟರ್ ಅಂತಲೇ ಅನಿಸುತ್ತೆ. ಅಂದರೆ ಬಾರ್ಗಿನ್ ಮಾಡೋಕ್ಕೆ ಬರಲ್ಲ ಅಂತ ಅವರು ಫಿಕ್ಸೆಡಲ್ಲೇ ತೊಗೋಬೋದು, ಏನಿಲ್ಲ, ಚೆನ್ನಾಗಿರುತ್ತೆ. ಹಾಗೆ ಬರ್ತಾ ಶ್ರಾವಣ್ಯ ನಾನು ಎಲ್ಲರೂ ಕೂಡ ಎಳ್ನೀರು ಕುಡ್ಕೊಂಡು ಬಂದ್ವಿ. ಯಾಕೋ ಮೂರು ನಾಲ್ಕೈದು ದಿವಸದಿಂದ ನಾನ್ ವೆಜ್ಜು ಜಾಸ್ತಿ ಆಗಿದೆ, ಅದನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಅಂತೇಳಿ ನಾವು ಎಳ್ನೀರು ಕುಡ್ಕೊಂಡು ಬಂದಿದ್ದೀನಿ. ಇವಾಗ ನಾನು ಏನು ತಂದಿದ್ದೀನಿ ಅನ್ ಅನ್ನೋದನ್ನ ನಿಮಗೆ ತೋರಿಸ್ತಿದ್ದೀನಿ ಇವಾಗ. ಮನ್ನರ್ಸ್ ಅಂದರೆ ಸಿಟಿಲಿ ಸುಮಾರು ಅಂಗಡಿಗಳಿದೆ, ದೊಡ್ಡ ದೊಡ್ಡ ಅಂಗಡಿಗಳು, ಯಾವ್ದು ಬೇಕಾದರೂ ಎಲ್ಲ ಒಂದೇ ಪ್ರೈಸು. ಬಟ್ ನಾನು ಮನ್ನರ್ಸ್ಗೆ ಹೋಗಿದ್ದೆ, ಹಾಗಾಗಿ ಈ ಸೀರೆ ತೊಗೊಬಂದಿದ್ದೀನಿ. ಇದು ಮೊದಲೆಲ್ಲ ಇದು ಬಂದಿದ್ದು ಮೊದಲೆಲ್ಲ ಇದು ಬನಾರಸ್ ಪ್ಲೈನಲ್ಲಿ ಬರ್ತಿತ್ತು, ಬಾರ್ಡರ್ ಬಂದು ಇವಾಗ ಹೂವು ಕೂಡ ಬರುತ್ತೆ. ಈ ಥರದಲ್ಲಿ ನಾವು ಲೆಹೆಂಗಾ ಹೊಲಿಸ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಈ ಥರ ಅಮ್ಮ ಮಗಳು ಆ ಥರದ್ದೆಲ್ಲ ಹೊಲಿಸ್ಕೊಂಡ್ರೆ ನೋಡೋಣ. ನಾನು ಕೂಡ ಒಂದು ಲೆಹೆಂಗಾ ಸ್ಟಿಚ್ ಮಾಡ್ಕೋಬೇಕು ಅಂತ ತುಂಬ ಆಸೆ ಇದೆ, ಯಾವುದಾದ್ರೂ ಒಂದು ಫಂಕ್ಷನ್ಗೆ ಸ್ಟಿಚ್ ಮಾಡ್ಕೊಳ್ಳೋಣ. ಹಾಗೆ ಇದು ಒಂದು ಡ್ರೆಸ್ ಕೂಡ ತೊಗೊಬಂದೆ, ಚೆನ್ನಾಗಿದೆ, ನೋಡಿದ ತಕ್ಷಣವೇ ಇಷ್ಟ ಆಯಿತು ನನಗೆ. ಟಾಪ್ಗಿಂತ ಸ್ವಲ್ಪ ಪ್ಯಾಂಟ್ ಇಷ್ಟ ಆಯಿತು, ಬಟ್ ನಮಗೆ ಪ್ಯಾಂಟು ಇದು ತುಂಡ ಬಂದ್ಬಿಡುತ್ತೆ, ಅದೇ ಬೇಜಾರು.
ರಾಗು ಇವಾಗ ಇದೇ ತಾನೇ ಟ್ರೆಂಡು ತಗೋ ಅಂತೇಳಿ ತಗೊಂಡೆ. ಮತ್ತು ನನಗೆ ಟ್ರೆಂಡಿಂಗಲ್ಲಿ ಬರುವಂಥ ಡ್ರೆಸ್ಗಳನ್ನ ನಾನು ಬೇಗ ಅಪ್ಡೇಟ್ ಮಾಡ್ಕೊಳ್ಳಲ್ಲ. ಈಗ ಲೆ ಲೆಗಿನ್ಸ್ ಬಂದ್ರೂ ಕೂಡ ನಾನು ಸುಮಾರು ವರ್ಷ ಆದಮೇಲೆ ಲೆಗಿನ್ಸ್ನ ಯೂಸ್ ಮಾಡಿದ್ದು. ಅದೇ ಥರ ಪ್ಲಾಜಾನೂ ಅಷ್ಟೇ, ನಾನು ಸುಮಾರು ವರ್ಷ ಆದಮೇಲೆ ಪ್ಲಾಜಾನ ಯೂಸ್ ಮಾಡೋದು. ಹಾಗೆ ಇವಾಗ ಈ ಥರ ಸ್ವಲ್ಪ ಮೇಲ್ಗಡೆ ಬರುತ್ತೆ ಪ್ಯಾಂಟು, ಅದು ತುಂಬ ದಿನನೇ ಆಗಿದೆ ಬಂದು. ಹಾಗಾಗಿ ನೋಡೋಣ ಈ ಸಲ ಟ್ರೈ ಮಾಡೋಣ ಅಂತ ಮಾಡಿದೆ. ನನಗೆ ವೇಲ್ ತುಂಬ ಇಷ್ಟ ಆಯಿತು, ಹಾಗಾಗಿ ಆ ಡ್ರೆಸ್ನು ಕೂಡ ತೊಗೊಂಡೆ. ಹಾಗೆ ಇನ್ನೊಂದು ಡ್ರೆಸ್ ಕೂಡ ತೊಗೊಂಡೆ. ಅದಕ್ಕೆ ನಾನು ನೆವಿ ಕಲರ್ ಡ್ರೆಸ್ಗೆ ಸಾವಿರದ ಮುನ್ನೂರು ರೂಪಾಯಿ ಕೊಟ್ಟಿದ್ದೆ. ಇದಕ್ಕೂ ಮತ್ತು ಶ್ರಾವಣಿನ ಡ್ರೆಸ್ಗೆ ಎರಡಕ್ಕೂ ಒಟ್ಟಿಗೆ ಕೊಟ್ಟಿದ್ದು, ಬೇರೆ ಬೇರೆ ಕೊಟ್ಟಿಲ್ಲ. ನಾವು ಎರಡು ಸಾವಿರದ ಇನ್ನೂರು ರೂಪಾಯಿನೋ ಕೊಟ್ವಿ. ಅಂದರೆ ಇದು ನಾನೊಂದು ಅಂಗಡಿ ತೋರಿಸಿದ್ನಲ್ಲ ಅಲ್ಲಿ ತೊಗೊಂಡಿದ್ದು, ಅದು ಮನ್ನರ್ಸಲ್ಲಿ ತೊಗೊಂಡಿದ್ದು. ಹಾಗಾಗಿ ಇದು ಅಷ್ಟು ಫ ಎಷ್ಟು ಅಂತ ಹೇಳೋಕ್ಕಾಗಲ್ಲ. ಹಾಗೆ ಇದು ಕೂಡ ಅಷ್ಟೇ, ಪ್ಯಾಂಟ್ ತುಂಬ ಚೆನ್ನಾಗಿತ್ತು. ಕೆಳಗಡೆ ಎಲ್ಲ ಎಂಬ್ರಾಯ್ಡ್ರಿ ವರ್ಕ್ ಬಂದು ಮತ್ತು ಓಪನ್ ಕೂಡ ಇತ್ತು, ಇದು ಒಳಗಡೆ ಲೈನಿಂಗ್ ಕೂಡ ಇತ್ತು. ಹಾಗಾಗಿ ಇದು ಕೂಡ ತಗೊಂಡೆ. ಇದು ರಾಗು ಚೆನ್ನಾಗಿದೆ ಕಲರು, ಸೈಲೆಂಟಾಗೆ ತಗೋ ಅಂತೇಳಿ ಇದನ್ನು ತಗೊಂಡ್ರು. ಮತ್ತು ವೇಲು ಕೂಡ ಅಷ್ಟೇ ತುಂಬ ದೊಡ್ಡದಾಗಿದೆ. ಮೊದಲೆಲ್ಲ ರೆಡಿಮೇಡ್ಗೆ ತುಂಬ ತುಂಡ ವೇಲ್ ಬಂದ್ಬಿಡ್ತಾಯಿತ್ತು, ಈಗೆಲ್ಲ ಚೆನ್ನಾಗಿ ಬರುತ್ತೆ ರೆಡಿಮೇಡು. ಬಟ್ ನಮ್ಗೆ ಉದ್ದಕ್ಕಿರೋರಿಗೆ ಒಂದು ಸ್ವಲ್ಪ ಪ್ಯಾಂಟು ಅಡ್ಜಸ್ಟಬಲ್ ಆಗಲ್ಲ. ಹಾಗಾಗಿ ನಾನು ಇಷ್ಟಿನ ತನಕ ಸುಮ್ಮನೆ ಇದ್ದೆ, ನೋಡೋಣ ಇಮೇಲೆ ತಗೊಳ್ಳೋಣ ಅಂತೇಳಿ ತೊಗೊಂಡೆ. ಹಾಗೆ ಶ್ರಾವಣಿಗೂ ಕೂಡ ಒಂದು ಫ್ರಾಕ್ ತೊಗೊಂಡಿದ್ದೀನಿ. ಅದೇ ಮೊದಲೇ ಹೇಳ್ದಂಗೆ ನಾನು ಅವಳಿಗೆ ಜಾಸ್ತಿ ಈ ಥರ ಡ್ರೆಸ್ ಎಲ್ಲ ತೆಗಿಲ್ಲ, ಜಾಸ್ತಿ ಟೀ ಶರ್ಟು ಪ್ಯಾಂಟು ಆ ಥರದ್ದು ಆನ್ಲೈನಲ್ಲೇ ಆರ್ಡ್ರ್ ಮಾಡ್ಕೊಬಿಡ್ತೀನಿ. ಹಾಗೆ ಅವಳಿಗೂ ಕೂಡ ಇರಲಿ ಅಂತೇಳಿ ಒಂದು ಡ್ರೆಸ್ ತೊಗೊಂಡೆ, ತುಂಬ ಚೆನ್ನಾಗಿದೆ. ನಾನು ನಾಳೆ ಬೀಗ್ರೂಟಕ್ಕೆ ಹೋಗ್ತೀನಲ್ಲ, ಆವಾಗ ಹಾಕಿ ತೋರಿಸ್ತೀನಿ ಹೇಗಿದೆ ಅಂತ. ಹಾಗೆ ಸ್ವಲ್ಪ ಬ್ಯಾಂಗಲ್ ಸ್ಟೋರ್ಗೆ ಹೋಗಿ ಕ್ಲಿಪ್ಸ್ಗಳು, ನಮ್ಮ ಮನೇಲಿ ಎಷ್ಟೇ ಕ್ಲಿಪ್ಸ್ ಇದ್ರೂ ನನ್ನ ಮಗಳು ಬೀಳಿಸಿ ಬೀಳಿಸಿ ಒಡೆದಾಕ್ಬಿಡ್ತಾಳೆ. ಈ ಸಲ ಸ್ವಲ್ಪ ಮೆಟಲಲ್ಲಿ ಯೂಸ್ ಮಾಡೋಣ ಅಂತೇಳಿ ಮೆಟಲ್ನ ತೊಗೊಬಂದೆ. ಹಾಗೆ ನನಗೆ ಸ್ವಲ್ಪ ಸ್ಟಿಚಿಂಗ್ ಕೆಲಸ ಕೂಡ ಇತ್ತು, ಸ್ಟಿಚಿಂಗು ಕೂಡ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಸ್ವಲ್ಪ ಮಿಷಿನ್ ಕೈ ಕೊಡ್ತು. ಅಂದರೆ ಸಣ್ಣ ಸ್ವಲ್ಪ ಈ ಥರ ಜಾಮ್ ಆಗೋದು ಆ ಥರದ್ದೆಲ್ಲ ಆದರೆ ರಾಗುನೇ ನನಗೆ ಮಾಡಿಕೊಡ್ತಾರೆ, ಅದೇನಿಲ್ಲ. ತುಂಬ ಜನ ನಾನು ಬ್ಯಾಗ್ ವಿಡಿಯೋ ಹಾಕಿದ್ದೆ, ಕೆಲವರು ಫೋನ್ ಮಾಡಿ ಕೂಡ ಕೇಳಿದ್ರಿ, ಅಂದರೆ ಕೇಳ್ತಾಯಿದ್ರು ನಿಧಾನಕ್ಕೆ ನನಗೆ ಬ್ಯಾಗ್ ಸ್ಟಿಚಿಂಗ್ ಮಾಡೋದನ್ನ ತೋರಿಸ್ಕೊಡಿ ಅಂತ. ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ನಾನು ಸ್ಟಿಚ್ ಮಾಡಿ ತೋರಿಸ್ಕೊತೀನಿ. ಮತ್ತು ತುಂಬ ಜನ ಇಷ್ಟಪಟ್ಟಿದ್ದೀರಾ ಬ್ಯಾಗ್ಗಳನ್ನು ಕೂಡ, ನಾನು ತೋರಿಸ್ತೀನಿ ಇನ್ನೊಂದು ಸಲ. ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ ನಾನು ಬ್ಯಾಗ್ ಯಾವ ಥರ ಸ್ಟಿಚ್ ಮಾಡ್ತೀನಿ ಅಂತ. ಅದು ಏನಿಲ್ಲ, ಒಂದು ಸಣ್ಣ ಬಿಸ್ನೆಸ್ ಥರ ಮಾಡ್ಕೊಂಡು ಹೋದರೆ ಒಬ್ಬರಿಂದ ಒಬ್ರಿಗೆ ಬಾಯಿಗೆ ಬಿದ್ರೆ ನಿಮಗೆ ಬಿಸ್ನೆಸ್ ಕೂಡ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ನಿನ್ನ ರಾತ್ರಿ ನಾನು ಮನೆ ಕೆಲಸ ಏನೂ ಮಾಡಿರಲಿಲ್ಲ, ಯಾಕಂದರೆ ನಾನ್ ವೆಜ್ ಕೂಡ ಇತ್ತು, ಹಾಗಾಗಿ ನಾನು ಏನೂ ಕ್ಲೀನ್ ಮಾಡಿರಲಿಲ್ಲ. ಇವತ್ತು ಹನುಮ ಜಯಂತಿ ಮತ್ತು ಮದ್ದೂರ್ಗೂ ಕೂಡ ಹೋಗಬೇಕು, ಬೀಗರೂಟ ಇತ್ತು. ಹಾಗಾಗಿ ನಮ್ಮನೆ ದೇವರು ಆಂಜನೇಯ ಆಗಿರೋದ್ರಿಂದ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮಾಡಿ ಇವಾಗ ಲಾಸ್ಟಿಗೆ ಸ್ನಾನ ಮಾಡಿಕೊಂಡು ಮನೆ ದೇವ್ರ ಮನೆನ ಕ್ಲೀನ್ ಮಾಡ್ತಾಯಿದ್ದೀನಿ.
ನಾನು ಐದು ಗಂಟೆಗೆ ಎದ್ದು ಎಲ್ಲ ಸ್ಟಾರ್ಟ್ ಮಾಡಿ ದೇವ್ರ ಮನೆಗೆ ಬರುವಷ್ಟರಲ್ಲಿ ನಾನು ಎಂಟೂವರೆ ಎಂಟು ಮುಕ್ಕಾಲಾಗಿತ್ತು. ಈಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಶ್ರಾವಣಿಗೂ ಕೂಡ ತಲೆಗೆ ಸ್ನಾನ ಮಾಡಿಸಿ ಅವಳಿಗೂ ಕೂಡ ಡ್ರೆಸ್ ಹಾಕಿದ್ದೀನಿ. ಅವಳ ಡ್ರೆಸ್ ಹೇಗೆ ಕಾಣ್ತಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ನ ಡ್ರೆಸ್ಸು ಕೂಡ ಹೇಗೆ ಕಾಣ್ತಿತ್ತು ಅಂತ ಕಮೆಂಟ್ ಮಾಡಿ. ನನಗೆ ಬೀಗ್ರೂಟಕ್ಕೆ ಹೋಗ್ತಾ ಇದ್ದೀನಿ, ಬಟ್ ಸೀರೆ ಹಾಕೊಂಡು ಹೋಗ್ಬೋದಿತ್ತು. ಸೀರೆನ ನಾನು ಬ್ಲ ಡ್ರೆಸ್ ಬ್ಲೌಸೇ ಸ್ಟಿಚ್ ಮಾಡಲಿಲ್ಲ, ಆಗಾಯಿತು. ಹಾಗಾಗಿ ನಾನು ಡ್ರೆಸ್ಸೇ ಹಾಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಸಿಂಪಲಾಗಿ ಪೂಜೆ ಮಾಡ್ತಾ ಇದ್ದೀನಿ. ನನಗೆ ಸುಮಾರು ದಿವಸ ಅಂದರೆ ನನ್ನ ಮದುವೆಗಿಂತ ಮುಂಚೆ ನನಗೆ ಅನ್ ಆಂಜನೇಯನು ಮನೆ ದೇವ್ರು ಆಗುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಈಗ ನಮ್ಮ ಮನೆ ದೇವರು ವೆಂಕಟರಮಣ ಆ ಥರ ಹೇಳ್ಕೊಂತಾರಲ್ಲ, ಆ ಥರ ಆಂಜನೇಯನೂ ಇರುತ್ತೆ. ಅಂದರೆ ನಾನೇನು ಅಂದ್ಕೊಂಡಿದ್ದೆ, ಬ್ರಹ್ಮಚಾರಿ ಅಲ್ವಾ, ಆಂಜನೇಯಂಗೆ ಮನೆ ದೇವರು ಆ ಥರ ಏನು ಇರಲ್ಲ ಅಂದ್ಕೊಂಡಿದ್ದೆ. ಮದುವೆ ಆದಮೇಲೆ ಗೊತ್ತಾಯಿತು ನಾ ರಾಘು ಅವ್ರ ಮನೆ ದೇವರು ಅಂದರೆ ಈಗ ನಮ್ಮ ಮನೆ ದೇವರು ಆಂಜನೇಯ ಅಂತೇಳಿ. ಹಾಗಾಗಿ ಪೂಜೆ ಎಲ್ಲ ಮಾಡಿ ಆದಮೇಲೆ ನಾನು ತಿಂಡಿ ಎಲ್ಲ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಹೋಟ್ಲಿಂದನೇ ಕೂಡ ತರಿಸ್ಕೊಂಡೆ. ನಾನು ಯಾವಾಗಲೂ ಹೋಟ್ಲಿಂದ ತರೋದೇ. ನನಗೆ ದೋಸೆ, ಅವರು ಇಡ್ಲಿ ಕೂಡ ತಂದ್ಕೊತಾರೆ, ಮತ್ತು ಬಾತ್ ಕೂಡ ತರ್ತಾರೆ. ಅದ್ರ ಜೊತೆಗೆ ಒಂದೊಂದು ಉದ್ದಿನ ವಡೆನೂ ಕೂಡ ತಗೊಬಂದು ಇವಾಗ ತಿಂಡಿ ತಿನ್ಕೊತೀವಿ. ಹೋಗ್ತಾ ಹೋಟೆಲಲ್ಲಿ ತಿನ್ಬೋದಿತ್ತು, ಬಟ್ ಇವಾಗ ಹೈವೇನಲ್ಲಿ ಹೋಗೋದ್ರಿಂದ ಹೋಟೆಲೇನು ಅಷ್ಟಿಲ್ವಲ್ಲ, ಹಾಗಾಗಿ ಮನೇಲೇ ತಿನ್ಕೊಂಡು ಹೋಗೋಣ ಅಂತೇಳಿ ಮನೇಲೇ ಬಂದು ತಗೊಬಂದು ತಿಂತಾಯಿದ್ದೀವಿ. ಶ್ರಾವಣಿಗಂತೂ ಈ ಥರ ಹೋಟೆಲ್ ಫುಡ್ಡು ಕೊಡಿಸ್ಬಿಟ್ರೆ ಅವಳಿಗೆ ಬೇಗ ತಿನ್ಕೊತಾಳೆ, ಅವಳಿಗಂತೂ ತುಂಬ ಇಷ್ಟ. ಮನೇದು ತಿಂತಾಳೆ, ತಿನ್ನಲ್ಲ ಅಂತಲ್ಲ, ಅವಳಿಗೆ ಈ ಥರ ಉದ್ದಿನ ವಡೆ ವಡೆ ಆ ಥರದ್ದೆಲ್ಲ ಅಂದರೆ ಸಖತ್ ಇಷ್ಟ ಆಗುತ್ತಲ್ಲ, ಹಾಗಾಗಿ ಬೇಗ ತಿಂತಾಳೆ. ಹಾಗೆ ಅವಳಿಗಂತೂ ಕೂಡ ತಿಂಡಿ ತಿನ್ನಿಸ್ಕೊಂಡು ಸ್ವಲ್ಪ ಅವಳು ವಾಮಿಟಿಂಗ್ ಕೂಡ ಮಾಡ್ಕೊತಾಳೆ, ಹಾಗಾಗಿ ಅವಳಿಗೆ ಬ್ಯಾಗು ವಾಟ್ರ್ ಬಾಟ್ಲು ಎಲ್ಲ ಪ್ಯಾಕ್ ಮಾಡಿಕೊಂಡು, ಮತ್ತು ನನ್ನ ತಂಗಿ ಊರಿಂದನೂ ಕೂಡ ಕೊಟ್ಟು ಕಳಿಸ್ತಾಳೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಅಂತೇಳಿ, ಅವಳಿಗೂ ಕೂಡ ಎಲ್ಲ ಬಟ್ಟೆ ಸ್ಟಿಚ್ ಮಾಡ್ಕೊಂಡಿದ್ದೆ. ಹಾಗೆ ಎಲ್ಲನೂ ಕೂಡ ಕಾರಲ್ಲಿ ಹಾಕ್ಕೊಂಡು ಹೊರಟಿದ್ದೀವಿ ನಾವಿವಾಗ. ನಾವು ಹೊರಡೋಷ್ಟರಲ್ಲಿ ಆಲ್ರೆಡಿ ಹತ್ತುವರೆ ಆಗಿತ್ತು. ನಾವು ಅಲ್ಲೇ Madhur ಲ್ಲಿ ಹೊಳೆ ಆಂಜನೇಯ ಅಂತಿದೆ, ಅಲ್ಲೇ ದರ್ಶ್ ದೇವ್ರ ದರ್ಶನ ಮಾಡೋಣ ಅಂತೇಳಿ ಹೊರಟ್ವಿ. ಇಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು, ಸಚ್ಚಿದಾನಂದ ಆಶ್ರಮದ ಹತ್ರನೂ ಇದೆ ಆ ದೇವಸ್ಥಾನ, ಅಲ್ಲಿ ಸ ರಶ್ ಇತ್ತು ಅಂತೇಳಿ Madhur ಲ್ಲೇ ದರ್ಶನ ಮಾಡೋಣ ಅಂತೇಳಿ ಹೊರಟಿದ್ದೀವಿ ಇವಾಗ. ಇಲ್ಲಿ ಸಿಗ್ನಲ್ಗಳಲ್ಲಿ ಮಕ್ಕಳಿಗೆ ಆಟ ಸಾಮಾನು ಮಾರ್ತಿರ್ತಾರಲ್ಲ, ನನ್ನ ಮಗಳಂತೂ ಅದನ್ನೇ ಕಾಯ್ತಿರ್ತಾಳೆ, ಏನು ಬರ್ತದೆ ಏನು ಬರ್ತದೆ ಅಂತ. ಹಾಗಾಗಿ ಇದೊಂದು ಬಬಲ್ ಬಿಡುವಂಥದ್ದೊಂದು ಕೊಡಿಸ್ದೆ ಅವಳಿಗೆ. ಅಂದರೆ ಹೋಗೋ ಟೈಮಲ್ಲಿ ಕೊಡಿಸ್ಲಿಲ್ಲ ಅಂದರೆ ಸಿಕ್ಕಾಪಟ್ಟೆ ಮೂಡ್ ಆಫ್ ಆಗ್ತಾ ಆಗೋ ಥರ ಆಗ್ಬಿಡ್ತಾಳೆ, ಹಾಗಾಗಿ ಕೊಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಗ ನಾವು Madhur ಗೆ ರೀಚ್ ಆಗಿದ್ದೀವಿ. ನಾನು ನಾಲ್ಕನೇ ಕ್ಲಾಸಿಂದ ಎಸ್ ಎಸ್ ಎಲ್ ಸಿವರೆಗೂ Madhur ಲ್ಲೇ ಓದಿರೋದ್ರಿಂದ ನಮ್ಮ ಮನೆಯವ್ರಿಗೆ ಏನಾದರೂ ಒಂದೊಂದು ಹೇಳ್ತಾ ಇರ್ತೀನಿ Madhur ಹತ್ರ ಬಂದಾಗ, ನಾನು ಹಂಗಿದ್ದೋ, ನಾವು ಹಿಂಗಿದ್ದೋ, ಸಂತೆಗೆ ಹೋಗ್ತಿದ್ದೋ, ಒಂದು ಲೀಟ್ರ್ ಕಡಲೆಪುರಿ ತಿನ್ನೋದಕ್ಕೆ ನಾವು ಎರಡು ಕಿಲೋಮೀಟ್ರು ನಡ್ಕೊಂಡು ಬಂದು ಕಡಲೆಪುರಿ ತೊಗೊಂಡು ಹೋಗ್ತಿದ್ದೋ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾ ಇರ್ತೀನಿ. ಇವಾಗ ಹೊಳೆ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಚೌಟ್ರಿನೂ ಆಲ್ಮೋಸ್ಟ್ ಇಲ್ಲೇ ಪಕ್ಕದಲ್ಲೇ ಇರುವಂಥದ್ದು. The first ದರ್ಶನ ಮುಗಿಸ್ಕೊಬರೋಣ ಅಂತೇಳಿ ನಮ್ಮ ಆಂಟಿ ಮಗಳು, ನಮ್ಮ ಅಕ್ಕ, ನಮ್ಮ ಆಂಟಿ ನನ್ನ ತಮ್ಮ ಎಲ್ಲರೂ ಕೂಡ ಬಂದಿದ್ರು. ಅಷ್ಟರಲ್ಲಿ ಕರೆಕ್ಟ್ ಟೈಮ್ಗೆ ಬಂದಿದ್ರು ಅವರು ಕೂಡ, ನಾವು ಕೂಡ ಅದೇ ಟೈಮ್ಗೆ ಹೋಗಿದ್ವಿ. ಹಾಗಾಗಿ ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಮೊದಲು ಅವಾಗ ಮನೆಗೆ ಅಂದರೆ ಇದೆಲ್ಲ ಗದ್ದೆ, ಇವಾಗ ಮನೆಯೆಲ್ಲ ಕಟ್ತಿದ್ದಾರೆ. ಇಲ್ಲೆಲ್ಲ ಭತ್ತ ಬೆಳೀತಿದ್ರು, ಅಷ್ಟೊಂದೆಲ್ಲ ರಶ್ ಆಗ್ತಿರ್ಲಿಲ್ಲ ಮೊದಲು. ಇವಾಗಂತೂ ಸಿಕ್ಕಾಪಟ್ಟೆ ರಶ್ ಆಗ್ತಾಯಿತ್ತು, ನಡ್ಕೊಂಡು ಹೋಗೋಕ್ಕೆ ಜಾಗ ಇರಲಿಲ್ಲ, ಅಷ್ಟೊಂದು ಟ್ರಾಫಿಕ್ ಆಗ್ಬಿಟ್ಟಿತ್ತು. ಇದೆಲ್ಲ ಗದ್ದೆಗೆ ಹೋಗೋ ರೋಡ್ ಅಲ್ವಾ, ಅಷ್ಟು ದೊಡ್ಡದಾಗಿರಲ್ಲ, ಚಿಕ್ಕದಾಗೇ ಇರುತ್ತೆ. ಇದು ಹೊಳೆ ಹತ್ರನೇ ಇರುವಂಥದ್ದು, ಸಿಂಸ ಹೊಳೆ ಬರುತ್ತಲ್ಲ ಆ ಹೊಳೆ ಹತ್ರ ಇರುವಂಥದ್ದು, ಹೊಳೆ ಆಂಜನೇಯ ಅಂತಲೇ ಕರೆಯುತ್ತಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ನೀರು ಜಾಸ್ತಿ ಬರುತ್ತಲ್ಲ ಆವಾಗಂತೂ ಇನ್ನೂ ಚೆನ್ನಾಗಿರುತ್ತೆ, ವೆದರು ತುಂಬ ಕೂಲಾಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ ವಾತಾವರಣ. ಯಾರೆಲ್ಲ ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ ಅಥವಾ ಮದ್ದೂರಲ್ಲಿ ಯಾರ್ಯಾರು ನೋಡ್ತಿದ್ದೀರಾ ಅವರೆಲ್ಲ ಕಮೆಂಟ್ ಮಾಡಿ. ಮತ್ತು ನೋಡಿ, ಇವರೇ ನಮ್ಮ ಫ್ಯಾಮಿಲಿ, ನನ್ನ ತಮ್ಮ, ತಮ್ಮನ ಹೆಂಡ್ತಿ, ನನ್ನ ತಂಗಿ, ನನ್ನ ತಂಗಿ ಮಕ್ಕಳು, ನಮ್ಮ ಮನೆಯವರು ಮತ್ತು ಶ್ರಾವಣ್ಯ ಎಲ್ಲರೂ ಕೂಡ ಇದ್ದರು. ಮತ್ತು ಇಲ್ಲಿ ತರಕಾರಿ ಕೂಡ ಬೆಳೀತಾಯಿದ್ರು ಫ್ರೆಶ್ಶಾಗಿ, ಸೊಪ್ಪು, ಸೌತೆಕಾಯಿ, ಸೀಮೆ ಬದನೆಕಾಯಿ, ಅವರೆಕಾಯಿ ಎಲ್ಲನೂ ಕೂಡ ಮಾರ್ತಾಯಿದ್ರು. ನೋಡಿ, ಇಲ್ಲಿ ನೀರು ಬಂದರೆ ಆ ಕಡೆ ಎಲ್ಲ ನೀಟಾಗಿ ಕಾಣಿಸುತ್ತೆ. ಇದೆಲ್ಲ ಇವಾಗ ಹಾಕ್ಸಿರೋದು, ಮೊದಲೊಂದ್ಸಲ ಹೋದಾಗ ಇರಲಿಲ್ಲ ಇದು. ಹಾಗೆ ನಾವು ಕೂಡ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನಕ್ಕೆ ಅಂತ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ಹಂಗೆ ಮೇಲ್ಗಡೆ ಒಂದು ಫೋಟೋ ತೆಗಿ. ಅದ್ರ ಅದೇ. ಹಾ.
ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಹಾಗೆ ಪ್ರಸಾದನೂ ಕೂಡ ಕೊಡ್ತಾಯಿದ್ರು. ಅಂದರೆ ಬರೋರಿಗೆಲ್ಲರಿಗೂ ಮಾಡ್ತಾನೇ ಇದ್ರು ಅವರು, ಅಲ್ಲಿ ಮಾಡ್ತಾನೇ ಇದ್ರು, ಪ್ರಸಾದನ ಹಂಚುತ್ತಾನೇ ಇದ್ರು. ಹಾಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಚೌಟ್ರಿ ಕಡೆ ಬಂದಿದ್ದೀವಿ. ಮದ್ದೂರಲ್ಲೇ ಚೌಟ್ರಿಲಿ ಬೀಗರೂಟ ಇದ್ದದ್ದು. ಹಾಗಾಗಿ ಇಲ್ಲಿ ಟ್ರೆಂಡ್ಸ್ ಅಂತ ಅಂಗಡಿ ಓಪನ್ ಆಗಿದೆ. ನನಗಂತೂ Madhur ಬೆಳವಣಿಗೆ ನೋಡ್ತಾ ಇದ್ರೇ ಒಂಥರ ಖುಷಿ ಆಗ್ತಾ ಇರುತ್ತೆ. ನಾನು ತುಂಬ ದಿನ ಆದಮೇಲೆ Madhur ಪೇಟೆ ಬೀದಿ ಅಲ್ಲೆಲ್ಲ ಹೋಗಿರೋದಲ್ವ, ಹಾಗಾಗಿ ತುಂಬಾ ಖುಷಿ ಆಯ್ತಾಯಿತ್ತು. ಹಾಗೆ ನೋಡಿಕೊಂಡು ಅಷ್ಟರಲ್ಲಿ ತುಂಬ ಜನ ಕ್ಲೋಸ್ ರಿಲೇಟಿವ್ಸ್ ಎಲ್ಲ ಸ್ವಲ್ಪ ಬೇಗನೆ ಬಂದಿದ್ದರು. ಹಾಗೆ ನಾನು ಕೂಡ ನಮ್ಮ ಮಾಮ, ಇವರು ಮಾಮ ಮತ್ತು ಅಕ್ಕ, ನಮ್ಮ ತಾಯಿಯ ಚಿಕ್ಕಮ್ಮನ ಮಕ್ಕಳು ಇವಾಗ ಬಂದಿರೋದು ಕಷ್ಟ ಅಷ್ಟೇ. ನಮ್ಮ ತಾಯಿ ಇದ್ದಾರಲ್ಲ, ಅವರ ಚಿಕ್ಕಮ್ಮನ ಮೊಮ್ಮಗಳದ್ದು ನಾಮಕರಣ. ಹಾಗಾಗಿ ಬಂದು ಇದು ಮದುವೆನ ಹುಡುಗನ ಕಡೆಯವರೇ ಮಾಡ್ಕೊಂಡಿದ್ರು. ಹುಡುಗಿ ಕಡೆಯವರು ಬೀಗರೂಟ ಇದ್ದಿದ್ರಿಂದ ನಾವೇ ಕೂಡ ಎಲ್ಲ ನಿಂತ್ಕೊಂಡು ಜ್ಯೂಸ್ ಕೂಡ ಕೊಡೋದು ಎಲ್ಲ ಮಾಡ್ತಾಯಿದ್ವಿ. ಹಾಗೆ ಹುಡುಗಿ ಹುಡುಗ ಎಲ್ಲ ರೆಡಿಯಾಗಿ ರಿಸೆಪ್ಷನ್ಗೂ ಕೂಡ ಬಂದಿದ್ದರು. ಅಂದರೆ ಧರ್ಮಸ್ಥಳದಲ್ಲಿ ಮದುವೆ ಆಗಿರೋದ್ರಿಂದ ತುಂಬ ಜನ ಹೋಗಿರಲಿಲ್ಲ ಮದುವೆಗೆ, ಹಾಗಾಗಿ ತುಂಬ ಜನ ರಿಸೆಪ್ಷನ್ಗೆ ಬಂದಿದ್ದರು. ಹಾಗೆ ನಾವು ಕೂಡ ಒಂದು ಫ್ಯಾಮಿಲಿ ಫೋಟೋಸ್ನೆಲ್ಲ ತಗೋ ತಗೊಂಡ್ವಿ. ಹಾಗೆ ನನಗೂ ವೀಡಿಯೋಸ್ ಎಲ್ಲ ಮಾಡಿಕೊಟ್ರು ಪಾಪ ಒಬ್ಬರು. ಹಾಗೆಲ್ಲ ಮಾಡಿಕೊಂಡು ಮತ್ತು ಇನ್ನೊಂದು ಸ್ವಲ್ಪ ಜನ ಅಂದರೆ ಹೊಸ ನಮ್ಮ ಕ್ಲೋಸ್ ಆಗಿರೋರೆಲ್ಲ ಅಲ್ಲಲ್ಲೇ ಸಿಗ್ತಿರ್ತಾರಲ್ವ, ಹಾಗಾಗಿ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಫೋಟೋಸ್ ಎಲ್ಲ ತಗೊತಾ ಇದ್ವಿ. ಹಾಗೆಲ್ಲ ಊಟಕ್ಕೂ ಕೂಡ ಹೋಗಿದ್ವಿ. ಊಟ ನನಗೆ ಸ್ವಲ್ಪ ಹೆವಿ ಅನ್ನಿಸ್ತು. ನೀವೇ ನೋಡಿರಬೇಕು, ಕಾರ್ತಿಕ್ ಸೋಮವಾರ ಮುಗೀತಿದ್ದಂಗೆ ನಮ್ಮ ಮನೇಲಿ ನಾನ್ ವೆಜ್ಜು ತುಂಬ ಸ ಒಂದು ಎರಡು ಮೂರು ಸಲ ಆಯಿತು. ಹಾಗೆ ನಮ್ಮ ಆಂಟಿ ಬೆಂಗಳೂರು ಮನೆಗೂ ಹೋಗಿದ್ದೆ, ಅಲ್ಲೂ ಕೂಡ ಪಾರ್ಸಲ್ ತಂದಿದ್ರಿಂದ ನನಗೆ ಸ್ವಲ್ಪ ಊಟ ಹೆವಿ ಆಯಿತು ಆಯಿತು ಆಗ್ತಾ ಇರಲಿಲ್ಲ ತಿನ್ನೋದಕ್ಕೆ. ನಾನು ಅಷ್ಟೊಂದು ನಾನ್ ವೆಜ್ ಪ್ರಿಯೆ ಅಲ್ಲ. ನಾನು ನಾನ್ ವೆಜ್ ಅಂದರೆ ತಿಂತೀನಿ, ತಿನ್ನಲ್ಲ ಅಂತಲ್ಲ. ಹಿಂಗೆ ಯಾರ ಮನೆಗಾದರೂ ಹೋದಾಗ ಅಥವಾ ಫಂಕ್ಷನ್ಗಳಿಗೆ ಹೋದಾಗ ನಾನು ಅಷ್ಟು ತಿನ್ನೋಕೆ ಆಗೋದಿಲ್ಲ. ನಾನು ಸ್ವಲ್ಪ ನೀರು ಕುಡ್ದೆ ಹೊಟ್ಟೆ ತುಂಬಿಸ್ಕೊಬಿಡ್ತೀನಿ. ಹಾಗಾಗಿ ನಮ್ಮ ಭಾವ ವೀಡಿಯೋ ಮಾಡ್ಕೊಡ್ತಾಯಿದ್ರು. ಅಂದರೆ ನನ್ನ ತಂಗಿ ಗಂಡ, ಆದರೆ ನನ್ನ ತಂಗಿ ನಮ್ಮ ಚಿಕ್ಕಮ್ಮನ ಮಗಳಿಗೆ ಬೇಗ ಮದುವೆ ಆಗಿದ್ದರಿಂದ ನಾನು ಅವ್ರನ್ನ ಭಾವ ಅಂತಲೇ ಕರಿತೀನಿ. ಹಾಗಾಗಿ ಅವರೇ ವೀಡಿಯೋ ಮಾಡಿಕೊಡ್ತಾಯಿದ್ರು ಪಾಪ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಅಳಟೆ ಹೊಡ್ಕೊಂಡು ನಾವು ಇವಾಗ ಊರ ಕಡೆಗೆ ಹೊರಟಿದ್ದೀವಿ. ಹಾಗೆ ನನ್ನ ತಂಗಿ ಅವರು ಕೂಡ, ನನ್ನ ತಮ್ಮ ಕೂಡ ಎಲ್ಲರೂ ಹೊರಟಿದ್ರು. ಅಕ್ಕ ಮಾತ್ರ ಒಬ್ಬರು ಮೇಲ್ಗಡೆ ಊಟ ಮಾಡ್ತಾಯಿದ್ರು, ಸಿಗಲಿಲ್ಲ. ನಾವೀಗ ಮೈಸೂರು ಕಡೆಗೆ ಹೊರಟಿದ್ದೀವಿ. ಮೈಸೂರಿಗೆ ಏನಿಲ್ಲ, ಒನ್ ಅವರಲ್ಲೆಲ್ಲ ಬರ್ ಬರ್ಬೋದು. ಬಟ್ ಇವಾಗ ರಜೆ ಇರೋದ್ರಿಂದ ಕ್ರಿಸ್ಮಸ್ ಹಾಲಿಡೇ ಎಲ್ಲ ತುಂಬ ರಶ್ ಆಗಿಬಿಟ್ಟಿದೆ ಮೈಸೂರು ಅಂತಲೇ ಹೇಳ್ಬೋದು. ನೋಡಿ, ಮೂರುವರೆ ಅಷ್ಟರಲ್ಲಿ ಎಜ್ಜು ಮಿಷಿನ್ ಹತ್ರ ಎಷ್ಟು ಕಾರ್ಗಳು ನಿಂತಿದೆ ಅಂದರೆ, ಮತ್ತು ಆ ಹೋಗೋ ರೋಡು ಕೂಡ ಅಷ್ಟೇ ತುಂಬ ರಶ್ ಇದೆ. ಮತ್ತು ಮೈಸೂರು ಅರಮನೆ ಒಳಗಡೆ ಫ್ಲವರ್ ಶೋ ಕೂಡ ನಡೀತಿದೆ. ಅಂದರೆ ಈ ತಿಂಗಳು ಎಂಡ್ವರೆಗೂ ಇರುತ್ತೋ ಏನೋ ಗೊತ್ತಿಲ್ಲ, ಬಟ್ ಟೂ ಡೇಸ್ ಆಗಿದೆ ಓಪನ್ ಆಗಿ. ನಾನು ನಾಳೆ ನಾಳಿದ್ರಲ್ಲಿ ಹೋಗೋಣ ಅಂದ್ಕೊಂಡಿದ್ದೀನಿ. ಯಾರಾದರೂ ಮದ್ ಮೈಸೂರವರು ನೋಡ್ತಿದ್ರೆ ಹೋಗಿ ಒಂದ್ಸಲ ವಿಸಿಟ್ ಮಾಡಿ. ಫ್ರೀ ಎಂಟ್ರಿ ಕೂಡ ಇರುತ್ತೆ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಪ್ಲೀಸ್ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಇದು ಒಂದು ತ್ರೀ ಡೇಸ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಹಾಕಿದ್ದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.